Sympathy, empathy, compassion and tolerance ಅಂತ ಬರುತ್ತೆ. What is sympathy? What is empathy? What is compassion? We will discuss. Sympathy ಅಂದ್ರೆ ಕನ್ನಡದಲ್ಲಿ ಸಹಾನುಭೂತಿ, ಸಹಾನುಭೂತಿ. ಎಂಪತಿ ಅಂದ್ರೆ ಪರಾನುಭೂತಿ, ಪರಾನುಭೂತಿ. ಕಂಪ್ಯಾಷನ್ ಅಂತಂದ್ರೆ ಅನುಕಂಪ. ಪರಾನುಭೂತಿಗೆ ಕನ್ನಡದಲ್ಲಿ ಇನ್ನೊಂದು ತಧ್ಯಾತ್ಮತೆ ಅಂತ ಕರೀತಾರೆ, ತಧ್ಯಾತ್ಮತೆ. ನೋಡಿ, what is the meaning of it? ಏನು ಸಿಂಪತಿ ಅಂದ್ರೆ? Sympathy, empathy, compassion, these are the fundamental values, okay, which are required, okay, which must be required, which must be required for the civil servants. ಇವೆಲ್ಲ ಒಬ್ಬ ನಾಗರಿಕ ಸೇವಕನಿಗೆ ಇರಲೇಬೇಕಾದಂತ ಮೌಲ್ಯಗಳು. ಏನ್ ಸಿಂಪತಿ ಅಂದ್ರೆ? Feeling sad about someone, okay, feeling sorrow about someone, feeling kindness. It is one kind of kindness, kindness, ಕರುಣೆ. It's just feeling. Empathy ಇದೆಯಲ್ಲ, it is an understanding, it's an understanding. Compassion ಇದೆಯಲ್ಲ, it is an acting or helping, or helping. Empathy, compassion, sympathy, empathy, compassion. ನೀವು ನಿಂಗೂ ಬರಿಬೋದು, sympathy, empathy, compassion, sympathy, empathy, compassion. ಸಹಾನುಭೂತಿ ಅಂದ್ರೆ ಏನು? ಈಗ ನೋಡಿ, ಅವನ ಕಾಲು ನೋವಾಗಿದೆ ಅಂತೇಳಿ ನಾವೇನ್ ಅನ್ನಕತ್ತೀವಲ್ಲ, ಇದು ಸಹಾನುಭೂತಿ, ಇದು ಸಿಂಪತಿ. ಅವನ್ ಕ್ಲಾಸಿಗೆ ಬರಕ್ಕಾಗಲ್ಲ ಅಂತೇಳಿ ನಾವು ಅರ್ಥ ಮಾಡ್ಕೊಳಕತ್ತೀವಲ್ಲ, that is empathy, empathy. ಅವ್ನ್ ಬರ್ಲಿಲ್ಲ ಅಂತ ಏನಾಯ್ತು, ಒಂದ್ ಇಬ್ರು ಮೂವರು ಹೋಗಿ ಅವ್ನ ಎತ್ಕೊಂಡು ಇಲ್ಲಿಗೆ ಬರ್ತಿರಲ್ಲ, that is compassion. Sympathy ಏನು? It's just feeling. Empathy ಏನು? Understanding. Compassion ಏನು? It is a acting or helping. Accident ಅನ್ನ ನೋಡಿದಾಗ ಅದನ್ನ ನೋಡಿ ಅಯ್ಯೋ ಪಾಪ ಅಂತ ಹೇಳ್ತಿರಲ್ಲ, that is called as sympathy. Sympathy, empathy, compassion ಅಂತಂದಾಗ ಒಂದು ಆಕ್ಸಿಡೆಂಟ್ ಅನ್ನ ನಾವು ನೋಡಿದಾಗ, okay, see, feeling pity, feeling pity is nothing but a, ಹೌದಾ, ಅದಕ್ಕೆ ಏನಂತ ಕರಿತೀವಿ ನಾವು? ಹೌದಾ, that is called as sympathy. ಅಯ್ಯೋ ಪಾಪ ಅಂತ. ಅಕಸ್ಮಾತ್ ಅಲ್ಲಿ ನಿಂತ್ಕೊಂಡು ಅಯ್ಯೋ ಕಾಲು ಮುರಿದಿದೆ, ಅವ್ನು ಹೆಂಗಪ್ಪ ನಡೀತಾನೆ, ಎಷ್ಟೆಲ್ಲ ಡ್ಯಾಮೇಜ್ ಆಗಿದೆ, ಅವರ ಕಷ್ಟವನ್ನ ನಿಮ್ ಕಷ್ಟ ಅಂತೇಳಿ ನೀವು ಭಾವಿಸ್ಕೊಂಡು ಏನಿದೆ ಅಲ್ಲ, so that is called as empathy, understanding. Okay, ನಿಮ್ ಗಾಡಿ ಕೆಳಗಿಳಿದ್ಬಿಟ್ಟು ಹೋಗಿ ಅವ್ರಿಗೆ ಒಂದ್ ಸ್ವಲ್ಪ ಕುಡಿಯಕ್ಕೆ ನೀರ್ ಕೊಟ್ಟು ಆಂಬ್ಯುಲೆನ್ಸಿಗೆ ಫೋನ್ ಮಾಡಿ ಅವ್ರನ್ನ ಹಾಸ್ಪಿಟ್ಲಿಗೆ ಕಳ್ಸೋದಿದೆಯಲ್ಲ, that is compassion.
ಸಿಂಪತಿ ಎಲ್ಲರಿಗಿರುತ್ತೆ, ಆಲ್ಮೋಸ್ಟ್ ಆಲ್ ಮನುಷ್ಯ ಆದವನಿಗೆ ಎಲ್ಲರಿಗೂ ಸಿಂಪತಿ ಇರುತ್ತೆ, ಆದ್ರೆ ಕಂಪ್ಯಾಷನ್ ಎಲ್ಲರಿಗಿರಲ್ಲ. ಒಪ್ಕೋತೀರಾ? ಹಾ, ತುಂಬಾ ಜನ ಕೇಳ್ತಾರೆ, ಏನಾಯ್ತು, ಹೌದಾ ಹೊಟ್ಟೆ ನೋವಾಗಿದೆ, ಹಿಂಗೆಲ್ಲ ಆಗಿದೆ, ಡಾಕ್ಟರ್ 200 ರೂಪಾಯಿ ಕೇಳೋಣ, ಹೌದಾ, ಅಯ್ಯೋ ಪಾಪ ಅಯ್ಯೋ ಪಾಪ ಅಂತಾರೆ. ಡಾಕ್ಟರ್ 200 ರೂಪಾಯಿ ಕೇಳೋಣ ಕೂಡಲೇ ಆಯ್ತು ನಾನು ಟೈಮ್ ಆಯ್ತು ಬರ್ತೀನಿ ಅಂತ. ಅಂದ್ರೆ people are not going to, very rare, compassion is very rare. So why it is required, ಇದು ಯಾಕೆ ಬೇಕು ಒಬ್ಬ ಅಧಿಕಾರಿಗೆ ಯಾಕೆ ಬೇಕು ಅನ್ನೋದು ನೋಡೋದಾದ್ರೆ ನಮಗೊಂದು ಟಾಪಿಕ್ ಇದೆ, ಏನಂತ? Compassion and tolerance towards weaker sections ಅಂತ ಇದೆ. ವೀಕರ್ ಸೆಕ್ಷನ್ಸ್ ಹೌದ್ರಿ, ದುರ್ಬಲ ವರ್ಗಗಳಿಗೆ ಅನುಕಂಪ ಮತ್ತು ಸಹಿಷ್ಣುತೆ ಅಂತಿದೆ. ಈ ಕಂಪ್ಯಾಷನ್ ಅಂದ್ರೆ ಅರ್ಥ ಆಯ್ತು ಹೆಲ್ಪಿಂಗ್, ಹೆಲ್ಪಿಂಗ್ ಅದರ್ಸ್ ಅಂತಂದ್ರೆ ಅರ್ಥ ನೋಡ್ರಿ, ಆಕ್ಟಿಂಗ್, ಹೆಲ್ಪಿಂಗ್ ಅದರ್ಸ್, ಇವೆರಡು ಕೂಡ ಏನಿದೆ ನಮ್ಮವರೆಗಿದೆ, ಇದು ಏನಿದೆ ಹೌದಾ ಎದುರಿಗಿರುವಂತ ವ್ಯಕ್ತಿವರೆಗಿದೆ. So this is inside, okay, this is understanding, this is helping others to terminate their pain, to terminate their sufferings. Okay, see, ಅವರ ನೋವನ್ನ ಕಡಿಮೆ ಮಾಡೋದಕ್ಕೋಸ್ಕರ ಅವರಿಗೆ ಸಹಾಯವನ್ನು ಮಾಡೋದಿದೆಯಲ್ಲ, that is called as compassion. ದಯೆ ಅಂತಾನು ಕರಿತೀವಿ ನಾವು, ದಯೆ, ಅನುಕಂಪ, ದಯೆ ಅಂತ ಕರಿತೀವಿ. ರೈಟ್. First empathy. Empathy ಅಂದ್ರೆ ಏನು? ಕನ್ನಡದಲ್ಲಿ ಪರಾನುಭೂತಿ ಅಂತ ಹೇಳಿದ್ವಿ. Empathy is a ability to understand the problem of others. ಏನಿಲ್ಲಿ ಇನ್ನೊಬ್ಬರ ಕಷ್ಟವನ್ನ, ತೊಂದರೆಯನ್ನ, ನೋವನ್ನ ಅವರ ಸ್ಥಾನದಲ್ಲಿ ನಿಂತು ಅಥವಾ ಅವರ ದೃಷ್ಟಿಕೋನದಲ್ಲಿ ಅದನ್ನ ಅರ್ಥ ಮಾಡಿಕೊಳ್ಳೋದು. ಇನ್ನೊಬ್ಬರ ಕಷ್ಟವನ್ನು ಅವರ ದೃಷ್ಟಿಕೋನದಲ್ಲಿ ಅರ್ಥ ಮಾಡಿಕೊಳ್ಳೋದು. ಅಂದ್ರೆ ನನ್ನ ಸ್ಥಾನದಲ್ಲಿ ನಿಂತು ನೋಡಂತ ಹೇಳ್ತಾರೆ ನೋಡ್ರಿ. ಈಗ ನಮ್ಮ ಅಬ್ಬ ಸರಿಗೆ ಸ್ವಲ್ಪ ಕಾಲ್ ನೋವಾಗ್ಯದ, ನಿಮಗ್ ಕಾಲ್ ನೋವಾಗಿದ್ರೆ ಗೊತ್ತಾಗ್ತಿತ್ತು ಹೌದಲ್ಲ, ಅದು ಎಷ್ಟು ಪೇನ್ ಅದ ಏನಿಲ್ಲ, that is called ಇದು ಸಿಂಪತಿ. ನೀವೇ ಚರ್ಚೆ ಮಾಡ್ತಾರಲ್ಲ, ಅವ ಹೋಗಿ ಅಲ್ಲಿಗೆ ಹೋಗಿ ಕರ್ಕೊಂಡ್ ಬಂದಲ್ಲ, ಅದು ಕಂಪ್ಯಾಷನ್. ಏನದು? Compassion. Putting our feet, okay, in their shoes. Next, empathy ಅಂದ್ರೆ ಏನು? ಅರ್ಥ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ, ಇನ್ನೊಬ್ಬರ ನೋವನ್ನ, ಇನ್ನೊಬ್ಬರ ಕಷ್ಟವನ್ನ ಅರ್ಥ ಮಾಡ್ಕೊಳ್ತಕ್ಕಂಥ capacity. Understand the problem or pain of others in their perspective. Okay, that is called as empathy. Putting our feet in their shoes. Example, ಅಂಧ ವ್ಯಕ್ತಿಗೆ ರಸ್ತೆ ದಾಟ್ಲಿಕ್ಕೆ ನೀವು ಸಹಾಯ ಮಾಡ್ತೀರಿ, ಸಹಾಯ ಮಾಡೋದು ಕಂಪ್ಯಾಷನ್. ಅಂಧ ವ್ಯಕ್ತಿಯ ಕಷ್ಟವನ್ನು ಅರ್ಥೈಸಿಕೊಳ್ಳೋದಿದೆಯಲ್ಲ, that is called as empathy. ಈಗ ಒಬ್ರಿಗೆ ಬ್ಲಡ್ ರಿಕ್ವೈರ್ಮೆಂಟ್ ಇದೆ, ಬ್ಲಡ್, ಸೊ ಅದನ್ನ ಅರ್ಥ ಮಾಡ್ಕೊಂಡು ಏನ್ರಿ ನೀವು ಅವರಿಗೆ ಬ್ಲಡ್ ರಿಕ್ವೈರ್ಮೆಂಟ್ ಇದೆ ಅಂತೇಳಿ ಸ್ಟೇಟಸ್ ಹಾಕೋದು ಕೂಡ ಒಂದ್ ರೀತಿಯ ಎಂಪತಿ.
ಈ ತರ ಓ ಪಾಸಿಟಿವ್ ಬ್ಲಡ್ ಬೇಕಾಗಿದೆ ಇಂಥ ಪೇಷಂಟ್ಗೆ ಹೆಂಗಿದೆ ಅಂತ. ಈಗ ನಾನು ಕಚೇರಿಯಲ್ಲಿ ನಾನು ಹೇಳಿದೆ, ಎಮೋಷನಲ್ ಇಂಟೆಲಿಜೆನ್ಸ್ ಹೇಳ್ಬೇಕಾದ್ರೆ ಹೇಳಿದೆ ನಾನು, ಎಮೋಷನಲ್ ಇಂಟೆಲಿಜೆನ್ಸ್ ಇಂದಲ್ಲಿ ಎಂಪತಿ ಕೂಡ ಒಂದು ನೆನಪಿದೆನಾ? ಕಾಂಪೋನೆಂಟ್ಸ್ ಆಫ್ ಎಮೋಷನಲ್ ಇಂಟೆಲಿಜೆನ್ಸ್ ಅಲ್ಲಿ ಎಂಪತಿ ಕೂಡ ಒಂದು. ನನ್ನ ಕಚೇರಿಯಲ್ಲಿ ಒಬ್ಬ ಲೇಡಿ, ಈಗ ಅವ್ರದ್ದು ಏನಿದೆ ಮೆಟರ್ನಿಟಿ ಲೀವ್ ಅಲ್ಲಿ ಇದ್ದಾರೆ ಅವರು, 6 months baby ಇದೆ ಅವರಿಗೆ. ಅವರಿಗೆ ಆಫೀಸಿಗೆ ದಿನ ಬರ್ಲಿಕ್ಕೆ ಲೇಟ್ ಆಗ್ತಾ ಇದೆ because the ಪಾಪು ಚಿಕ್ಕದಿದೆ. ಅದನ್ನ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, that is empathy. ಪಾಪು ಚಿಕ್ಕದಿದ್ರೆ ಏನಾಯ್ತ್ರಿ, ನಮಗೂ ಚಿಕ್ಕ ಚಿಕ್ಕ ಎರಡು ಮಕ್ಕಳಿದಾವೆ, ನಾವು ಹಂಗೆ ಬರ್ತೀವಿ ಆಫೀಸಿಗೆ, ನೀನು ಗಂಡ್ಸಪ್ಪ ಹೌದಾ, ಅವರು ಹೆಂಗಸು ತಾಯಿ, ನಿಂದೇನ್ ಕೆಲಸ, ನಿಂದೇನ ತೊಳೆದು ಬೆಳೆದು ಏನ ಐತಿ, ನಿಂದೇನಿಲ್ಲ, ಹೌದಾ? So she has to do all those things and she has to come to office. Understand that, okay, what we required, ಹೌದಾ? ಅಂಗವಿಕಲರ, ಹೌದಿಲ್ರಿ, ಅಂಗವಿಕಲರ ಸಮಸ್ಯೆಯನ್ನ ಅರ್ಥೈಸಿಕೊಳ್ಳುವುದು, ಸಮಸ್ಯೆ ಅಥವಾ ನೋವನ್ನ ಅರ್ಥೈಸಿಕೊಳ್ಳುವುದು, ನೋವನ್ನು ಅರ್ಥೈಸಿಕೊಳ್ಳುವುದು. Understanding the pain of disables, understanding the problem of disables, that is called as empathy. And understanding the pain of, okay, ಮತ್ತೆ ನಾವು ನೋಡ್ತೀವಿ ಡಿಸೇಬಲ್ಸ್ ಆಯ್ತು. Understanding the pain of senior citizens, how can they walk, how can they stand, okay. ಅವರು ಈಗ ನೀವು ಒಬ್ಬ ಮಹಿಳೆ ಇದ್ದಾಳೆ, ಆಕೆಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರಿಲ್ಲ, ಅನಾಥೆ. ಆಕೆ ಪೋಸ್ಟ್ ಆಫೀಸಿಗೆ ಬಂದು ವೃದ್ಧಾಪ್ಯ ವೇತನವನ್ನು ತಗೊಂಡು ಹೋಗೋದಕ್ಕೂ ಕೂಡ ಆಕೆಯ ಹತ್ರ ಶಕ್ತಿ ಇಲ್ಲ. ಪೋಸ್ಟ್ ಮಾಸ್ಟರ್ ಆದವನು ಅಥವಾ ಪೋಸ್ಟ್ ಮ್ಯಾನ್ ಆದಂತವನು ಆಕೆ ಇದ್ದಲ್ಲಿಗೆ ಹೋಗಿ ಪೆನ್ಷನ್ ನ ಕೊಟ್ಟು ಬರತಕ್ಕಂಥದ್ದು ಏನಿದೆಯಲ್ಲ, that is compassion, empathy and compassion. ಇಲ್ಲ ನನ್ನ ಆಫೀಸ್ಗೆ ನೀನ್ ಬಾ ಅಂತ ಹೇಳ್ತೀಯ ಅಂತಂದ್ರೆ you don't have empathy, sympathy, compassion, ಏನೂ ಇಲ್ಲ ನಿನಗೆ ಅಂತ ಅರ್ಥ, ನಿನ್ಗೇನು ಇಲ್ಲ ಅಂತ ಅರ್ಥ. Okay, that is called as understanding the pain and problem of others, that is called as compassion. ಈಗ ನಾವು ನೋಡಿ ಇಲ್ಲಿ ಒಂದು ಪಿಕ್ಚರ್ ಹಾಕಿದ್ದೀನಿ ನಾನು ನೋಡಿ, ಸಿಂಪತಿ ಎಲ್ಲರಿಗಿರ್ತದೆ, ಆದ್ರೆ ಎಂಪತಿ ಎಲ್ಲರಿಗೂ ಇರಲ್ಲ. ನೋಡಿ, ಸಿಂಪತಿ ಇದ್ದವರಿಗೆ ಎಂಪತಿ ಇರ್ಲೇಬೇಕಂತೇನಿಲ್ಲ, ಆದ್ರೆ ಯಾರ್ಯಾರಿಗೆ ಕಂಪ್ಯಾಷನ್ ಇದೆ ಅವರಿಗೆ ಸಿಂಪತಿ ಇರುತ್ತೆ, ಎಂಪತಿ ಇರುತ್ತೆ. ಕಂಪ್ಯಾಷನ್ ಮೂರನೇ layer, compassion. The person who is having compassion, yes, definitely is having empathy and sympathy. If the person is having sympathy, he may be having compassion, he may not be having compassion. There is no warranty or guarantee, surety, nothing is there. ಹೌದಲ್ರಿ? ತುಂಬಾ ಜನಕ್ಕೆ ಸಿಂಪತಿ ಇರುತ್ತೆ, ಕಂಪ್ಯಾಷನ್ ಇರಲ್ಲ. ತುಂಬಾ ಜನ ನಿಮ್ ಕಷ್ಟವನ್ನ ಕೇಳಿಸ್ಕೊಳ್ತಾರೆ, ಅಯ್ಯೋ ಪಾಪ ಅಂತಾರೆ, ಸಹಾಯ ಮಾಡಲ್ಲ. ಕಂಪ್ಯಾಷನ್. ಈಗ ನೋಡಿ, ಇಂಟರ್ವ್ಯೂಗೆ ಹೋಗ್ಬೇಕಾದ್ನಂದ್ರೆ ಪ್ರಿಲಿಮ್ಸ್ ಮೇನ್ಸ್ ಕ್ಲಿಯರ್ ಮಾಡಿರ್ಬೇಕು. ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದವರೆಲ್ಲ ಇಂಟರ್ವ್ಯೂಗೆ ಹೋಗ್ತಾರ ಅಂತ ಹೇಳಕ್ಕಾಗಲ್ಲ. Sympathy is a prelims, okay, empathy is mains, compassion is interview. The person who is having compassion is having sympathy and empathy. When you have sympathy plus empathy is equal to compassion.
ಅವೆರಡು ಇದ್ರೇನೆ ಕಂಪ್ಯಾಷನ್ ಬರುತ್ತೆ, ಅವೆರಡು ಇದ್ರೇನೆ ಕಂಪ್ಯಾಷನ್ ಬರುತ್ತೆ. ಸೊ ಸಿಂಪತಿ ಎಂಪತಿ ಎರಡು ಇದ್ದಾಗ ಕಂಪ್ಯಾಷನ್ ಬರುತ್ತೆ. ಕೆಲವೊಂದ್ಸಲ ಏನಾಗ್ತದೆ, ಸಿಂಪತಿ ಎಂಪತಿ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಕಂಪ್ಯಾಷನ್ ಬರಲ್ಲ. ಅದಕ್ಕೆ ನಾನು ಇಲ್ಲಿ ತೋರಿಸಿ ಇನ್ನೊಂದು ಪಿಕ್ಚರ್ ತೋರಿಸಿದ್ದೆ, ಇಲ್ಲಿದೆ ನೋಡಿ. ಸಿಂಪತಿ ಫಸ್ಟ್ ಸ್ಟೆಪ್ ಇದು. ಇದಕ್ಕಿಂತ ಸ್ವಲ್ಪ ದೊಡ್ಡ ಸ್ಟೆಪ್ ಯಾವುದು? ಎಂಪತಿ. ಅದಕ್ಕಿಂತ ಅಲ್ಟಿಮೇಟ್ ಸ್ಟೆಪ್ ಯಾವುದು? ಕಂಪ್ಯಾಷನ್. ಈ ಲೆವೆಲ್ಗೆ ರೀಚ್ ಆಗ್ಬೇಕು ಮನುಷ್ಯ. ಹೀಗೆ ಹೈಯರ್ ಲೆವೆಲ್ ಇದು. ಕೆಲವರು ಇಲ್ಲೇ ನಿಂತು ಬಿಡ್ತಾರೆ, ಕೆಲವರು ಇಲ್ಲಿಗೆ ಹೋಗ್ತಾರೆ, ಕೆಲವರು ಇಲ್ಲಿಗೆ ಹೋಗ್ತಾರೆ.